ಇವತ್ತು ತುಂಬಾನೇ ಸಿಂಪಲ್ ಆಗಿ ಇನ್ಸ್ಟಂಟ್ ಆಗಿ ಯಾವ ರೀತಿ ಬೇಳೆ ಸಾರು ಮಾಡೋದು ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಾನು ರಶ್ಮಿ, rashmi kitchen tv ಸ್ವಾಗತ. ಸಾಂಬಾರು ಮಾಡಲಿಕ್ಕೆ ಮೊದಲಿಗೆ ಅರ್ಧ ಕಪ್ನಷ್ಟು ತೊಗರಿ ಬೇಳೆನ ಒಂದ್ಸಲ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಅದಕ್ಕೆ ಒಂದು ಮೀಡಿಯಂ ಸೈಜದ್ದು ಟೊಮೆಟೊನ ಹಾಕ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಇನ್ನು ಅರ್ಧ ಈ ಮದ್ರಾಸ್ ಕುಕುಂಬರ್ ಅಥವಾ ಮಂಗಳೂರು ಸೌತೆಕಾಯಿ ಅಂತೀವಲ್ಲ, ಅದನ್ನು ಸಹ ಮೇಲ್ಗಡೆ ಸಿಪ್ಪೆನ ತೆಗೆದ್ಬಿಟ್ಟು ಬೀಜನ ತೆಗೆದ್ಬಿಟ್ಟು ದಪ್ಪ ದಪ್ಪ ತುಂಡುಗಳಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಈ ಸೌತೆಕಾಯಿನ ಸಪ್ರೇಟಾಗಿನೂ ಸಹ ಬೇಯಿಸ್ಕೊಳ್ಬೋದು, ಇಲ್ಲಾಂದರೆ ಬೇಳೆಯಲ್ಲೂ ಸಹ ಹಾಕ್ಬಿಟ್ಟು ಬೇಯಿಸ್ಕೊಳ್ಬೋದು. ಇವಾಗ ತೊಳೆದಿರ್ತಕ್ಕಂಥ ಬೇಳೆಗೆ ಕಟ್ ಮಾಡಿರ್ತಕ್ಕಂಥ ಟೊಮೆಟೊ ಮತ್ತು ಸೌತೆಕಾಯಿನ ಹಾಕ್ಬಿಟ್ಟು ಅರ್ಧ ಕಪ್ನಷ್ಟು ತೊಗರಿ ಬೇಳೆಗೆ ನಾಲ್ಕು ಕಪ್ನಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಸಾಂಬಾರು ಮಾಡಬೇಕಾದ್ರೆ ಮೇಲ್ಗಡೆ ನೀರನ್ನು ಹಾಕ್ತಾ ಇಲ್ಲ, ಎಷ್ಟು ಬೇಕೋ ಅಷ್ಟು ನೀರನ್ನು ಬೇಳೆ ಬೇಯಿಸುವಾಗಲೇ ಹಾಕ್ತಾ ಇರೋದು. ಇವಾಗ ಸಣ್ಣ ಉರಿಲಿ ನಾಲ್ಕು ವಿಸಲ್ ಆಗೋವರೆಗೂ ಬೇಳೆನ ಬೇಯಿಸ್ಕೊಳ್ಬೇಕು. ಬೇಳೆ ಬೇಯೋದ್ರೊಳಗಡೆನೆ ಸಾಂಬಾರ್ಗೆ ಏನೇನು ಬೇಕೋ ಅದನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಗಾತ್ರದ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಹಾಗೆ ಅರ್ಧ ಇಂಚಿನಷ್ಟು ಹಸಿ ಶುಂಠಿನ ಮೇಲ್ಗಡೆ ಸಿಪ್ಪೆನ ತೆಗೆದ್ಬಿಟ್ಟು ಸಣ್ಣದಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಹಾಗೆ ಎರಡು ಬೆಳ್ಳುಳ್ಳಿನ ತರಿ ತರಿಯಾಗಿ ಕುಟ್ಟಬೇಕಾಗತ್ತೆ. ಹಾಗೆ ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಒಂದು ಚಿಕ್ಕ ಚಮಚದಷ್ಟು ಬೆಲ್ಲ, ಅರ್ಧ ಚಮಚದಷ್ಟು ಅರಿಶಿನ, ಒಂದು ಚಮಚದಷ್ಟು ಅಚ್ಕಾರದ ಪುಡಿ, ಒಂದು ಚಮಚದಷ್ಟು uttara karnataka ಮಸಾಲೆ ಖಾರ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಟೊಮೆಟೊ ಜಾಸ್ತಿ ಹುಳಿ ಇರೋದ್ರಿಂದ ಮೇಲ್ಗಡೆ ಯಾವುದೇ ಹುಣಸೆ ಹಣ್ಣಿನ ರಸ ಆಗಲಿ ನಿಂಬೆಹಣ್ಣಿನ ರಸ ಆಗಲಿ ಹಾಕಿಲ್ಲ, ಬೇಕಿದ್ರೆ ಹಾಕೊಳ್ಬೋದು. ಈ ಸೌತೆಕಾಯಿ ಬ್ಲಡ್ ಪ್ರೆಷರ್ ಮತ್ತು ಬ್ಲಡ್ ಶುಗರ್ ಲೆವೆಲನ್ನು ಕಂಟ್ರೋಲ್ ಕೂಡ ಮಾಡುತ್ತೆ, ಹಾಗೆ ಅದನ್ನು ಮೇಂಟೈನ್ ಕೂಡ ಮಾಡುತ್ತೆ. ಬೇಳೆ ಬೆಂದ ನಂತರ ಈ ಥರ ವಿಸ್ಕರ್ನಿಂದ ಒಂದ್ಸಲ ಮಿಕ್ಸ್ ಮಾಡಿದರೆ ಸಾಕು. ಈ ಬೇಳೆನ ಮ್ಯಾಶ್ ಮಾಡೋದು ಬೇಡ, ಅದ್ರ ಜೊತೆ ಸೌತೆಕಾಯಿನೂ ಸಹ ಕರ್ಗೋಗ್ಬಿಡುತ್ತೆ. ಇವಾಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಚಿಟಿಕೆಯಷ್ಟು ಇಂಗು, ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಕರಿಬೇವನ್ನು ಹಾಕಿಬಿಟ್ಟು ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಬೇಕು. ಆ ನಂತರ ರೆಡಿ ಮಾಡಿಟ್ಟಿರ್ತಕ್ಕಂಥ ಎಲ್ಲ ಮಸಾಲೆ, ಉಪ್ಪು, ಖಾರ, ಬೆಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಬೇಯಿಸಿರ್ತಕ್ಕಂಥ ಬೇಳೆಯನ್ನು ಹಾಕಿಬಿಟ್ಟು ಮೇಲ್ಗಡೆ ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಮಂಗಳೂರು ಸೌತೆಕಾಯಿ ಅಥವಾ ಮದ್ರಾಸ್ ಕುಕುಂಬರ್ ಸಾಂಬಾರ್ ರೆಡಿಯಾಗಿರುತ್ತೆ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್, ಶೇರ್, ಕಾಮೆಂಟ್ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.